ಇವರಿಬ್ಬರಿಗೂ affair. ಈಕೆ ಗಂಡನೇ ಬೇರೆ, ಇವನ್ ಹೆಂಡ್ತಿನೇ ಬೇರೆ, ಇವರಿಬ್ಬರು affair ನೋಡಿ ಹೆಂಗಿದೆ. ಹತ್ರ ಹತ್ರ ಏನೂ ಇಲ್ಲ ಅಂದ್ರೆ ಒಂದು 25 ವರ್ಷ ಚಿಕ್ಕೋಳು ಇವಳು. ಅಂದರೆ ಈಕೆ ಗಂಡನ ಬಿಟ್ಟು ಬಂದೆ ಹತ್ರ ಹತ್ರ 22 ವರ್ಷ ಆಯಿತು. ಅಂದರೆ ಇವರ ಅಕ್ರಮ ಸಂಬಂಧಕ್ಕೆ ಹತ್ರ ಹತ್ರ 20 ವರ್ಷ ತುಂಬಿದೆ. 65 ವರ್ಷದ ಒಬ್ಬ ಮುದುಕನ್ ಜೊತೆ ಇವಳು affair ಇಟ್ಕೊಂಡಿದ್ಲು. ಇದು ಸಾಕಾಗದೆ ತನಗೇ 40 ವರ್ಷ, ತನ್ಕಿಂತ ಇನ್ನೂ 20 ವರ್ಷ ಚಿಕ್ಕವನು ಹುಡುಗ ಒಬ್ನು, 15 ವರ್ಷ ಚಿಕ್ಕವನು ಹುಡುಗ, ಆ ಹುಡುಗನ ಜೊತೆ affair ಇಟ್ಕೊಂಡಿದ್ದಾಳೆ. ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಆಸ್ತಿಗಾಗಿ, ಅಂತಸ್ತಿಗಾಗಿ, ಪಾಲ್ಗಾಗಿ, ಅಂದರೆ ಆಸ್ತಿಯಲ್ಲಿ ಪಾಲ್ಗಾಗಿ ಹಿಂದೆ ಮರ್ಡರ್ಗಳಾಗ್ತಿತ್ತು, ಮನೆಯಲ್ಲಿ ಕೊಲೆ ಆಗ್ತಾ ಇತ್ತು, ಆಯಿತಾ? ಆದರೆ ಈಗ ಸಂಸಾರದಲ್ಲಿ ಕೊಲೆ ಅನ್ನುವಂತಹ ಪದ ಮೋಸ್ಟ್ ಕಾಮನ್ ಆಗಿಬಿಟ್ಟಿದೆ. ಅದು ಯಾವ ಕಾರಣಕ್ಕೆ ಅಂತಂದರೆ ಅಕ್ರಮ ಸಂಬಂಧ, ನೈತಿಕ ಸಂಬಂಧ, ಅನೈತಿಕ ಸಂಬಂಧ, affair, ಇವುಗಳಿಂದಾನೇ ಮರ್ಡರ್ ಅನ್ನೋದು ಎಷ್ಟು ಸಿಲ್ಲಿ ಆಗಿಬಿಟ್ಟಿದೆ ಅಂತಂದರೆ, ಹಿಂಗೆ ಚಿಟಿಕೆ ಹೊಡೆಯೋದ್ರೊಳಗೆ ಗಂಡ ಹೆಂಡ್ತಿನ ಮರ್ಡರ್ ಮಾಡಿಬಿಟ್ಟಿರ್ತಾನೆ, ಇಲ್ಲಾಂದರೆ ಹೆಂಡತಿ ಗಂಡನ ಮರ್ಡರ್ ಮಾಡಿಸ್ಬಿಟ್ಟಿರ್ತಾಳೆ. ಯಾವಾಗಲೂ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಒಂದು ಗಂಡ ಹೆಂಡತಿ ಸಂಬಂಧದಲ್ಲಿ ಮಧ್ಯಮ ವ್ಯಕ್ತಿಯ ಪ್ರವೇಶ ಆಯಿತು ಅಂತಂದರೆ ಅಲ್ಲಿ ಆ ಸಂಬಂಧ ಕೆಟ್ಟುಬಿಡುತ್ತೆ. ಹಾಗೇನಾದರೂ ಆ ಸಂಬಂಧ ಕೆಟ್ಟಾಗ ಸ್ವಲ್ಪ ಆಲೋಚನೆ ಮಾಡಿ ಇಬ್ಬರು ಪರಸ್ಪರ ದೂರ ಆಗಿಬಿಡೋದು ಒಳ್ಳೆಯದೇ ವಿನಃ ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟು ಮಾಡಬಾರ್ದು ಕೆಲಸವನ್ನು, ಅವಾಂತರವನ್ನು ಮಾಡಬಾರದು ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಹಿಂದೆ ನೋಡ್ತಾ ಇದ್ರಲ್ಲ ಈ ಫೋಟೋದಲ್ಲಿ ಇರ್ತಕ್ಕಂಥವ್ರು, ಇವರಿಬ್ಬರು ಗಂಡ ಹೆಂಡತಿ ಅಂದ್ಕೊಂಡಿದ್ದೀರಾ? ಅಲ್ಲ. ಆದರೂ ಕೂಡ ಈ ವ್ಯಕ್ತಿ ಈ ಹೆಣ್ಮಗಳನ್ನು ನಿರ್ದಾಕ್ಷಿಣ್ಯವಾಗಿ ಕೊಲೆ ಮಾಡಿದ್ದಾನೆ. ಯಾಕೆ ಕೊಲೆ ಮಾಡಿದ್ದಾನೆ, ಅವ್ರಿಗಿರುವಂತಹ ಸಂಬಂಧ ಏನು ಹೇಳ್ತಾ ಹೋಗ್ತೀನಿ. ಆ್ಯಕ್ಚುಲಿ ಈ ಘಟನೆ ನಡೆದಿರೋದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಲ್ಲಿ. ಈ ವ್ಯಕ್ತಿಯ ಹೆಸರು ಶ್ರೀಶೈಲ ಅಂತ. ಹತ್ರ ಹತ್ರ ಈ ವ್ಯಕ್ತಿಗೆ 65 ವರ್ಷ ಅಂತ ಅನ್ಕೊಳ್ಳೋಣ. 65 ವರ್ಷ, 60 ವರ್ಷ ದಾಟಿದೆ, ಅದಂತೂ ಕಾಯಂ. ನೋಡಿ, 60 ವರ್ಷ ದಾಟಿದೆ ಬಾಸಿಗೆ, ಮೊಮ್ಮಕ್ಕಳನ್ನು ನೋಡುವಂತಹ ವಯಸ್ಸು. ಈ ವಯಸ್ಸಲ್ಲಿ ಕೊಲೆ ಮಾಡುವಂತಹ ಕೆಲಸ ಬೇಕಿತ್ತಾ? First of all. ಎರಡನೇದ್ದು, ಈ ವಯಸ್ಸಲ್ಲಿ ಈ ವ್ಯಕ್ತಿಗೆ ಅನೈತಿಕ ಸಂಬಂಧದ ಅವಶ್ಯಕತೆ ಆದ್ರಿಗಿತ್ತ? ಅವನ ವಯಸ್ಸೇನು, ಅವನ ಅನುಭವ ಏನು, ಜೀವನದ ವಿಚಾರಗಳನ್ನು ಯುವಕರಿಗೆ, ತನ್ನ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಆದರ್ಶಪೂರ್ವಕವಾಗಿ ಬೋಧನೆ ಮಾಡುವಂತಹ ಈತ ಈ ಹೆಣ್ಮಗಳನ್ನು ಕೊಲೆ ಮಾಡಿದ್ದಾನೆ. ಈ ಹೆಣ್ಮಗಳ ಹೆಸರು ಯಮನವ್ವ ಅಂತ. ಈಕೆಯ ವಯಸ್ಸು 40 ವರ್ಷ. ಇವರಿಬ್ಬರಿಗೂ affair. ಈಕೆಯ ಗಂಡನೇ ಬೇರೆ, ಇವನ್ ಹೆಂಡ್ತಿನೇ ಬೇರೆ, ಇವರಿಬ್ಬರು affair ನೋಡಿ ಹೆಂಗಿದೆ. ಹತ್ರ ಹತ್ರ ಏನೂ ಇಲ್ಲ ಅಂದ್ರೆ ಒಂದು 25 ವರ್ಷ ಚಿಕ್ಕೋಳು ಇವಳು, ಯಮನಮ್ಮ ಅನ್ನೋಳು. ಇವಳು 25 ವರ್ಷ ಚಿಕ್ಕೋಳು. ಇವಳೇನು ದೊಡ್ಡ ಪರಮ ಪ್ರತಿಭತೆಯ ಸಾಧ್ವಿ ಅಂತಲ್ಲ, ಇವಳದು ಒಂದು ಸ್ವಲ್ಪ ಪುರಾಣ ಇದೆ, ಹೇಳ್ತೀನಿ ಕೇಳಿ. ಹಾಂ, ಇವಳಿಗೆ ಹತ್ರ ಹತ್ರ ಒಂದು 20-22 ವರ್ಷಗಳ ಹಿಂದೆ ಒಂದು ಮದುವೆ ಆಗಿತ್ತು. ಮದುವೆಯಾಗಿ 2 ವರ್ಷ, 2-3 ವರ್ಷ ಹಾರ್ಡ್ಲಿ ಗಂಡನ ಬಿಟ್ಟು ಬಂದ್ಬಿಡ್ತಾಳೆ. ಅಂದರೆ ಈಕೆ ಗಂಡನ ಬಿಟ್ಟು ಬಂದೆ ಹತ್ರ ಹತ್ರ 22 ವರ್ಷ ಆಯಿತು, ಆಯಿತಾ? ಈಕೆಗೆ 40 ವರ್ಷ ವಯಸ್ಸು, 22 ವರ್ಷ ಆಯ್ತು ಇವಳು ಗಂಡನ ಬಿಟ್ಟು. ಗಂಡನ ಬಿಟ್ಟ ನಂತರ ಇವಳು ಈ ಶ್ರೀಶೈಲನ್ ಜೊತೆಗೆ ಅಕ್ರಮ ಸಂಬಂಧವನ್ನು ಬೆಳೆಸ್ಕೊಳ್ತಾಳೆ. ಅಂದರೆ ಇವರ ಅಕ್ರಮ ಸಂಬಂಧಕ್ಕೆ ಹತ್ರ ಹತ್ರ 20 ವರ್ಷ ತುಂಬಿದೆ. ಏನು 20 ವರ್ಷದಿಂದಾನೇ ಇವರ ಅಕ್ರಮ ಸಂಬಂಧವನ್ನು ನೀಟಾಗಿ ನಾಜೂಕಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಹಂಗಂತೇಳಿ ಯಾರಿಗೂ ಇವ್ರ ಅಕ್ರಮ ಸಂಬಂಧ ಗೊತ್ತೇ ಇರಲಿಲ್ಲ ಅಂತಲ್ಲ. ನಮ್ಮಲ್ಲೊಂದು ಮಾತಿದೆಯಲ್ಲ, ಬೆಕ್ಕು ಕೂಲಿಂಗ್ ಗ್ಲಾಸ್ ಹಾಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ವಾ ಅಂತ. ಹಾಗೆ ಎಲ್ರಿಗೂ ಗೊತ್ತಿತ್ತು ಇವರಿಬ್ಬರಿಗೂ ಅಕ್ರಮ ಸಂಬಂಧ ಇದೆ ಅಂತ. ಆದರೆ ಊರ್ ವಿಚಾರ ಮಾತಾಡಿ ಬಾಯಾಕೆ ಹೊಲಸು ಮಾಡ್ಕೊಳ್ಳೋಣ ಅಂತ ಹೇಳಿ ಜನ ಇವ್ರ ವಿಚಾರ ಮಾತಾಡ್ತಿರ್ಲಿಲ್ಲ, ಏನಾದರೂ ಹಾಳಾಗೋಗ್ಲಿ ಅಂತ ಬಿಟ್ಬಿಟ್ಟಿದ್ರು ಅಷ್ಟೇ. ಊರಿನ ಜನ ಬಿಟ್ಬಿಟ್ಟಿದ್ರು. ಬಟ್ ಇವರಿಬ್ಬರಿಗೂ ಸಂಬಂಧ ಇದೆ, ಅಕ್ರಮ ಸಂಬಂಧ ಇದೆ ಅನ್ನುವಂಥದ್ದು ಜಗಜ್ಜಾಹೀರ, ಎಲ್ರಿಗೂ ಗೊತ್ತಿತ್ತು. ಆದರೆ ಒಂದು ಅವಘಡ ಆಗ್ಬಿಡುತ್ತೆ. ಏನು ಆ ಅವಘಡ ಅಂತಂದರೆ, ಈ ಅಕ್ರಮ ಸಂಬಂಧವನ್ನು ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗೋಕ್ಕಾಗಲಿಲ್ಲ ಇವರಿಬ್ಬರ ಕೈಯಲ್ಲಿ. ನೋಡಿ, ಅದು ಮನುಷ್ಯನ ಮನಸ್ಥಿತಿ ಎಷ್ಟು ಗಲೀಜು ಇರುತ್ತೆ ಅಂತಂದರೆ ಒಮ್ಮೊಮ್ಮೆ ಅದನ್ನು ನೆನೆಸ್ಕೊಳ್ಳೋಕ್ಕೆ, ಅದನ್ನು ಹೇಳೋಕ್ಕೂ ಕೂಡ ಅಸಹ್ಯ ಅನಿಸುತ್ತೆ. 65 ವರ್ಷದ ಒಬ್ಬ ಮುದುಕನ ಜೊತೆ ಇವಳು affair ಇಟ್ಕೊಂಡಿದ್ಲು. ಇದು ಸಾಕಾಗದೆ ತನಗೇ 40 ವರ್ಷ, ತನ್ಕಿಂತ ಇನ್ನೂ 20 ವರ್ಷ ಚಿಕ್ಕವನು ಹುಡುಗ ಒಬ್ನು, 15 ವರ್ಷ ಚಿಕ್ಕವನು ಹುಡುಗ, ಆ ಹುಡುಗನ ಜೊತೆ affair ಇಟ್ಕೊಂಡಿದ್ದಾಳೆ. ಒಂದು 26-27 ವರ್ಷದ ಹುಡುಗನ ಜೊತೆ ಮತ್ತೆ ಅಕ್ರಮ ಸಂಬಂಧವನ್ನು ಬೆಳೆಸಿದ್ಲು ಈ ಯಮನಮ್ಮ. ಈ ವಿಚಾರ ಯಾವಾಗ ಇವಳನ್ನ ಇಟ್ಕೊಂಡಂತಹ ಇವಳ ಜೊತೆ ಅಕ್ರಮ ಸಂಬಂಧ, ಅದು ಏನು 20 ವರ್ಷಗಳ ಅಕ್ರಮ ಸಂಬಂಧ ರೀ ಅದು. ಈಗ ನಾವು ಹೇಳ್ತೀವಲ್ಲ 25 ವರ್ಷದ ಅನ್ಯೋನ್ಯ ದಾಂಪತ್ಯ ಅಂತೇಳಿ, ಹಾಗೆ 20-25 ವರ್ಷದ ಅಕ್ರಮ ಸಂಬಂಧವನ್ನು ಬೆಳೆಸ್ಕೊಂಡು ಬಂದಂತಹ ಯಮನಪ್ಪನಿಗೆ ಈ ವಿಚಾರ, ಸಾರಿ ಈ ಶ್ರೀಶೈಲನಿಗೆ ಈ ವಿಚಾರ ಗೊತ್ತಾದ ತಕ್ಷಣ ಒಳಗಡೆ ರಕ್ತ ಎಲ್ಲ ಕೊತ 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 ಕುದ್ದುಬಿಡುತ್ತೆ, ಕೊತ ಕೊತ ಕುದ್ದುಬಿಡುತ್ತೆ. ನಾನಿದ್ದಾಗ ಇನ್ನೊಂದು 25-26 ವರ್ಷದ ಹುಡುಗ ಅವಳ ಜೊತೆ affair ಇಟ್ಕೊಂಡಿದ್ದಾನ, ಹಾಗಾದರೆ ಅವಳು ಏನು ಕತೆ ಅವಳದು ಕೇಳಬೇಕು ಅಂತ ಹೇಳಿ ಅವಳ ಹತ್ರ ಮಾತಾಡೋದಕ್ಕಂತ ಹೇಳಿ ಅವಳಿರುವಂತಹ ಒಂಟಿ ಮನೆಗೆ ಹೋಗ್ತಾನೆ. ಹೋಗಿ ಮಾತುಕತೆ ಪ್ರಾರಂಭ ಮಾಡ್ತಾನೆ. ಇಬ್ಬರಿಗೂ ಪರಸ್ಪರ ಜಗಳ ಆಗುತ್ತೆ. ಜಗಳದಲ್ಲಿ ವಿಕೋಪಕ್ಕೆ ಹೋಗಿ ಈ ಶ್ರೀಶೈಲನ ಪೆತ್ತ ನೆತ್ತಿಗೇರಿ ಕೈ ಬೀಸಿ ಕಪಾಳಕ್ಕೊಂದು ಹೇಟು ಹೊಡಿತಾನೆ. ಆ ಹೊಡೆತ ಕಪಾಳಕ್ಕೆ ಬದಲು ಕಿವಿಗೆ ಬೀಳುತ್ತೆ. ಕೆನ್ನೆಗೆ ಬೀಳುವಂಥ ಹೊಡೆತ ಕಿವಿಗೆ ಬೀಳುತ್ತೆ. ಆಗ ಅವಳು ಸ್ಥಳದಲ್ಲೇ ಕುಸಿದು ಬೀಳ್ತಾಳೆ, ಕಿವಿಯಲ್ಲಿ ರಕ್ತ ಬರುತ್ತೆ, ಸ್ಪಾಟ್ ಡೆತ್. ಸ್ಥಳದಲ್ಲೇ ಅವಳು ಸಾವನ್ನಪ್ಪಿಬಿಡ್ತಾಳೆ. ಸತ್ತ ಮೇಲೆ ಏನು ಮಾಡಬೇಕು ಏನಿಲ್ಲ ಅಂತ ಗೊತ್ತಾಗಲ್ಲ, ತಲೆ ಓಡಲ್ಲ. ಆ ಟೈಮಲ್ಲಿ ಅವಳು ಹೃದಯಾಪಘಾತದಿಂದ ಸತ್ತುಬಿಟ್ಲು ಅಂತ ಸುದ್ದಿ ಮಾಡ್ತಾನೆ. ಹಾರ್ಟ್ ಅಟ್ಯಾಕ್ ಆಗಿ ಸತ್ತುಬಿಟ್ಲು, ನಾನು ಇಲ್ಲೇ ನಿಂತಿದ್ದೆ ಮಾತಾಡ್ತಾ ಕುಸಿದು ಬಿದ್ದುಬಿಟ್ಲು ಅಂತ ಸುದ್ದಿ ಮಾಡ್ತಾನೆ. ಅದಾದಮೇಲೆ ಪೊಲೀಸರು ಬರ್ತಾರೆ, ಪೋಸ್ಟ್ ಮಾರ್ಟಮ್ ಆಗುತ್ತೆ, ಹೆಂಗೆ ಸತ್ಲು ಏನು ಎತ್ತ ಎಲ್ಲ ಆಗುತ್ತೆ. ಅದಾದಮೇಲೆ ಪೊಲೀಸರು ಬಹಳ ಚಾಲಾಕಿರಿ. ಇನ್ವೆಸ್ಟಿಗೇಷನ್ ಮಾಡುವ ಹಂತದಲ್ಲಿ ಇವನ ಜೊತೆ ಅಕ್ರಮ ಸಂಬಂಧ ಇತ್ತು ಅಂತ ಏನು ಗೊತ್ತಾಗುತ್ತಲ್ಲ, ಇವನ್ ಕರೆಸ್ತಾರೆ ಶ್ರೀಶೈಲನ್ ಸ್ಟೇಷನ್ಗೆ. ಕರೆಸಿ ಎಂಕ್ವೈರಿ ಮಾಡುವಂತಹ ಸಂದರ್ಭದಲ್ಲಿ ಪೊಲೀಸರ ಒಂದು ಗತ್ತಿಗೆ ಗಾಂಭೀರ್ಯಕ್ಕೆ ಹೆದರಿ ಏನೇನಾಯಿತು ಅನ್ನೋದನ್ನೆಲ್ಲ ಪಟ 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 ಅಂತ ಒದರ್ಬಿಡ್ತಾನೆ ಪೊಲೀಸರ ಮುಂದೆ. ಹಿಂಗೆ ಹಿಂಗಾಯ್ತು, ನಾನೇ ಹೊಡೆದೆ ಅಂತ ಹೇಳಿ ತಪ್ಪೊಪ್ಕೊಂಡ್ಬಿಡ್ತಾರೆ. ದೊಡ್ಡ ಹೈಡ್ರಾಮಾ ಮಾಡಿಬಿಟ್ಟಿದ್ದ. ಅವಳು ಹಾರ್ಟ್ ಅಟ್ಯಾಕ್ ಆಗಿ ಕುಸಿದು ಬಿದ್ದುಬಿಟ್ಲು, ನನಗೆ ಗೊತ್ತೇ ಇಲ್ಲ ಅವಳಿಗೆ ಏನಾಯಿತು ಅಂತ ಹೇಳಿ. ಆಮೇಲೆ ಅಣ್ಣ ಅದೇನಾಯಿತು ಏನು, ಅದು ಯಾವ ಪಾಪ ಪ್ರಜ್ಞೆ ಕಾಡ್ತೋ ಗೊತ್ತಿಲ್ಲ, ಪೊಲೀಸರ ಮುಂದೆ ಬಾಯ್ ಬಿಟ್ಬಿಟ್ಟ. ತಾನೇ ಅವಳನ್ನ ಇಟ್ಕೊಂಡಿದ್ದಾನೆ, ತಾನೇ ಅವಳನ್ನು ಅಧಿಕೃತವಾಗಿ ಮದುವೆ ಆಗಿಲ್ಲ. ಅವಳ ಹೆಂಡತಿ ವರಸೆಯಲ್ಲಿ ಹೆಂಡತಿಯಲ್ಲ, ಕಾನೂನಾತ್ಮಕವಾಗಿ ಹೆಂಡತಿಯಲ್ಲ. 20-22 ವರ್ಷಗಳಿಂದ ಅಕ್ರಮ ಸಂಬಂಧ ಬೆಳೆಸ್ಕೊಂಡ್ ಬಂದಿದ್ದಾನೆ. ಅವಳು ಅಷ್ಟೇ, ಇವನು ಹೆಂಗೆ ಅಕ್ರಮ ಸಂಬಂಧ ಬೆಳೆಸ್ಕೊಂಡು ಹಾಗೆ ಅವಳು ಬೇರೆ ಯಾವುದೋ ಒಂದು 26-27 ವರ್ಷ ಹುಡುಗನ ಜೊತೆ ಅಕ್ರಮ ಸಂಬಂಧ ಬೆಳೆಸ್ಕೊಂಡ್ಲು. 26-27 ವರ್ಷ ಹುಡುಗನ ಜೊತೆ ಅಕ್ರಮ ಸಂಬಂಧ ಬೆಳೆಸ್ಕೊಂಡ್ಲು. ಅದನ್ನು ಕೇಳಿ ಇವನಿಗೆ ರೋಷ ಬಂದು ಆವೇಶ ಬಂದು ರೊಚ್ಚಿಗೆದ್ದು ಇವಳನ್ನು ಕೊಲೆ ಮಾಡ್ಬಿಟ್ಟ. ಹಾಗಾದ್ರೆ ನೀನು ಇವಳ ಜೊತೆ ಅಕ್ರಮ ಸಂಬಂಧ ಬೆಳೆಸ್ಕೊಂಡಿದ್ದಲ್ಲಪ್ಪ ಶ್ರೀಶೈಲ, ಆಗ ಇವಳ ಮೊದಲನೇ ಗಂಡ ಏನು ಮಾಡಬೇಕಿತ್ತು ನಿನಗೆ? ಅವನ್ ಜಾಣ ರೀ, ಏನಾದರೂ ಹಾಳಾಗಿ ಹೋಗು, ಎಲ್ಲಾದರೂ ಸಾಯಿ ನಡಿ ಅಂತ ಹೇಳಿ ಅವಳ ಕೈನ ಬಿಟ್ಬಿಟ್ಟ. ಈಗ ಅವನೆಲ್ಲೋ ಆರಾಮಾಗಿರ್ತಾನೆ. ಇವಳು ಬಿಟ್ಟು 20 ವರ್ಷ ಆಯಿತು, ಅವನೆಲ್ಲ ಆರಾಮಾಗಿ ಜೀವನ ನಡೆಸ್ಕೊಂಡಿರ್ತಾನೆ. ಇನ್ನೊಂದು ಮದುವೆ ಆಗಿದ್ರೂ ಆಗಿರಬಹುದು, ಇಲ್ಲ ಒಂಟಿಯಾಗೇ ಇರಬಹುದು, ಏನೋ ಒಟ್ಟು ಜೀವಂತವಾಗಂತೂ ಇದಾನಲ್ಲ, ಮರ್ಯಾದೆಯಿಂದ ಅವನು ಬದುಕ್ತಿರ್ತಾನೆ. ನೀವೇನು ಮಾಡಿದಿರಿ? ಮಾಡೋದೆಲ್ಲ ಅನಾಚಾರ ಮಾಡಿ ಅವಳನ್ನು ಕೊಲೆ ಮಾಡಿದ್ದಲ್ಲದೆ ನಿನಗೂ ಅಂತ ನಿನ್ನ ಹೆಂಡತಿ, ಮಕ್ಕಳು, ಕುಟುಂಬ ಅನ್ನೋದಿರುತ್ತೆ, ಅವ್ರನ್ನೂ ರೋಡಿಗೆ ತಂದು ಯಾಕೆ ಬೇಕ್ರಿ, ಯಾಕೆ ಬೇಕ್ರಿ ಇಂಥದ್ದೆಲ್ಲ. ದೇವರು ಒಂದು ಸುಂದರವಾದಂಥ ಬದುಕನ್ನು ಕೊಟ್ಟಿರ್ತಾನೆ. ಆ ಬದುಕನ್ನು ಎಷ್ಟು ಅಚ್ಚುಕಟ್ಟಾಗಿ ಜಾಗ್ರತೆಯಿಂದ ಸಂತೋಷದಿಂದ ಅನುಭವಿಸ್ಬೇಕು, ನೋಡ್ಕೊಂಡು ಹೋಗಬೇಕು. ಅದನ್ನು ಬಿಟ್ಟು ಏನು ಮಾಡೋಕ್ಕೆ ಹೊರಟಿದ್ದೀವಿ ಇವತ್ತು ಸಮಾಜದಲ್ಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಜನ ಏನು ಮಾಡೋಕ್ಕೆ ಹೊರಟಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಪ್ರತಿ ಬಾರಿ ನನಗೆ ಕೆಲವು ಸುದ್ದಿಗಳನ್ನು ನೋಡಬೇಕಾದ್ರೆ ಬಹಳ ವಿಚಿತ್ರ ಅನಿಸುತ್ತೆ. ಹಿಂದೆ ಆಸ್ತಿಗೋಸ್ಕರ ಕಲಹ ಆಗಿ ಅಣ್ಣ ತಮ್ಮಂದರು ಸತ್ರು, ದಾಯಾದಿಗಳಾದರು. ಅಂದರೆ ಬೆಳೀತಾ ಬೆಳೀತಾ ಅಣ್ಣ ತಮ್ಮಂದರು, ಹೋಗ್ತಾ ಹೋಗ್ತಾ ದಾಯಾದಿಗಳು ಅಂತ, ಹುಡ್ತಾ ಹುಡ್ತಾ ಅಣ್ಣ ತಮ್ಮಂದರು, ಬೆಳೀತಾ ಬೆಳೀತಾ ದಾಯಾದಿಗಳು ಅಂತ ಹೇಳಿರೋ ಹಾಗೆ ಆಸ್ತಿಗೋಸ್ಕರ ಕಲಹ, ಅಂತಸ್ತಿಗೋಸ್ಕರ ಕಲಹ, ದುಡ್ಡಿಗಾಗಿ ಕೊಲೆ ಮಾಡ್ತಿದ್ವು. ಈಗ ಅದು ಏನೂ ಇಲ್ಲ, ಬರೀ ಹೆಣ್ಣಿಗಾಗಿ ಕೊಲೆಗಳೇ ಜಾಸ್ತಿ ಆಗ್ಬಿಟ್ಟಿದೆ, ಅಕ್ರಮ ಸಂಬಂಧಗಳಿಗಾಗಿ ಕೊಲೆ ಜಾಸ್ತಿ ಆಗ್ಬಿಟ್ಟಿದೆ. ಇಟ್ಕೊಂಡವಳಿಗೋಸ್ಕರ ಇವನು ಕೊಲೆ ಮಾಡ್ಬಿಟ್ನಲ್ಲ, ಕಟ್ಕೊಂಡವಳ ಗತಿ ಏನು ಅಂತ, ಮಕ್ಕಳ ಗತಿ ಏನು ಅಂತ, ಆ ಸಂಸಾರದ ಗತಿ ಏನು ಅಂತ. ಅವತ್ತು ನೀನು ಮಾಡಿದ ಕೆಲಸನೇ, ಈ ಶ್ರೀಶೈಲ ಮಾಡಿದ ಕೆಲಸನೇ ಈ ಯಮುನಮ್ಮಳ ಗಂಡ ಮಾಡಿದ್ದಿದ್ರೆ ಏನಾಗಿರೋದು? ಶ್ರೀಶೈಲ ಸತ್ತೇ 20-22 ವರ್ಷ ಆಗಬೇಕಿತ್ತು. ಹಾಂ, ಅದರಿಂದ ಒಂದು ಸ್ವಲ್ಪ ಎಲ್ಲರ ಕ್ಷಮಕ್ಷಮದಲ್ಲಿ ಮದುವೆ ಆಗಿರ್ತೀವಿ, ಹೆಂಡತಿ ಅನ್ನೋಳು ಕೈ ಹಿಡಿದಿರ್ತಾಳೆ, ನೆಟ್ಟಗೆ ಸಂಸಾರ ಮಾಡಿ, ಬೇರೆಯವರನ್ನ ನಿಮ್ಮ ಸಂಸಾರದಲ್ಲಿ ಬರೋದಕ್ಕೆ ಬಿಡಬೇಡಿ.
ಅದು ಏನೇ ಇರಲಿ, ವೈಮನಸ್ಸುಗಳು ಸಂಸಾರದಲ್ಲಿ ವೈಮನಸ್ಸು ಸರ್ವೇ ಸಾಮಾನ್ಯ, ಸಹಜ. ಅದನ್ನು ಇಬ್ಬರು ಕೂತ್ಕೊಂಡು ಸರಿಪಡಿಸ್ಕೊಂಡು ಮುಂದೆ ಹೋದಾಗ ಮಾತ್ರ ಬದುಕನ್ನು ಗೆಲ್ಲೋದಕ್ಕೆ ಸಾಧ್ಯ, ಬದುಕನ್ನು ಗೆಲ್ಲೋದಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಕೊನೆಗೆ ಅದು ಏನೇ ಮನಸ್ತಾಪಗಳು ಬಂದರೂ ಕೊಲೆಯಲ್ಲಿ ಅಂತ್ಯ ಆಗಬೇಕಾಗತ್ತೆ. ಕೊಲೆ ಮಾಡೋದು, ಮತ್ತೊಬ್ಬರನ್ನು ಮುಗಿಸ್ಬಿಡೋದು, ಫಿನಿಶ್ ಮಾಡೋದು, ಅದು ಒಂದೇ ಪರಿಷ್ಕಾರ ಅಲ್ಲ, ಅದು ಒಂದೇ ಅಲ್ಟಿಮೇಟ್ ಸೊಲ್ಯೂಷನ್ ಅಲ್ಲ. ಅದನ್ನು ಹೊರತುಪಡಿಸಿ ಬೇರೆಲ್ಲ ಸೊಲ್ಯೂಷನ್ಸ್ಗಳಿದೆ. ಸರಿ ಆಯಿತು, ಅಷ್ಟಕ್ಕೂ ನೀನು ಅವಳನ್ನು ಕೊಲೆ ಮಾಡುವಂತಹ ಪ್ರಶ್ನಿಸುವಂತಹ ಅಧಿಕಾರ ಏನಿತ್ತು ಅಂತ ಅವಳೇನು ಕಟ್ಕೊಂಡವಳ? ಅವಳೇ ನೀನು ಅಧಿಕೃತವಾಗಿ ಮದುವೆ ಆಗಿದೆಯಾ? ಇಲ್ವಲ್ಲ. Then ಅವಳು ಏನಾದರೂ ಮಾಡ್ಕೋತಾಳೆ, ಅವಳು ಅವಳಿಗೆ ಬಿಟ್ಟಿರುವಂಥ ಸ್ವಾತಂತ್ರ್ಯ. ಇವತ್ತು ನಿನ್ನ ಜೊತೆಗೆ ಹೆಂಗಿದ್ಲೋ ಹಾಗೆ ಇನ್ನೊಬ್ಬ ಹುಡುಗನ ಹುಡ್ಕೊಂಡಿದ್ದಾಳೆ ಅವಳು. ಸರಿ, ಅವಳು ಸರಿ ಇಲ್ಲ, ಅವಳು ಸಹವಾಸ ಬೇಡ ಅಂತ ಏನಾದರೂ ಬಿಟ್ಟು ಬದುಕಿದ್ದಿದ್ರೆ ರಾಜ ಆಗ್ಬಿಡ್ತಿದ್ದ, ಇವನು ರಾಜ ಆಗ್ಬಿಡ್ತಿದ್ದ. ಅವಳು ಎಲ್ಲೋ ಬದುಕಂತ ಇದ್ಲು, ಅವಳ ಜೀವನ ಅದು. ಅದನ್ನು ಬಿಟ್ಟುಬಿಟ್ಟು ಅವಳನ್ನು ಪ್ರಶ್ನೆ ಮಾಡೋಕ್ಕೆ ಹೋಗಿ ಜಗಳ ಆಡಿ, ಅದು ವಿಕೋಪಕ್ಕೆ ಹೋಗಿ ಅವಳಿಗೆ ಹೊಡೆದು ಅವಳು ಅಲ್ಲೇ ಸತ್ತು, ಆಮೇಲೆ ಅವಳು ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಹೈಡ್ರಾಮಾ ಮಾಡಿ, ಅಬ್ಬಬ್ಬಬ್ಬಬ್ಬಬ್ಬ, ಬೇಕಿತ್ತ ಇಷ್ಟೆಲ್ಲ ಡ್ರಾಮಾ ಅಂತ. ಅದರಿಂದ ಸ್ವಲ್ಪ ಜಾಗೃತರಾಗಿರಿ, ಸಂಸಾರವನ್ನು ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗಿ. ಇನ್ನೊಬ್ಬ ವ್ಯಕ್ತಿಯ ಪ್ರವೇಶ ನಿಮ್ಮ ಸಂಸಾರದಲ್ಲಿ ಆಗಬಾರದು, ಆಗದಿರಲಿ, ಆಗದೇ ಇರೋ ಹಾಗೆ ನೋಡ್ಕೊಳ್ಳಿ. ಇದು ಎಲ್ರಿಗೂ ನಿದರ್ಶನ ಆಗಲಿ, ಒನ್ ಆಫ್ the example ಆಗಲಿ. ಕ್ರೋಧದ ಕೈಯಲ್ಲಿ ಬುದ್ಧಿ ಕೊಟ್ಟರೆ, ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಲಿಲ್ಲ ಅಂದರೆ ಏನೆಲ್ಲ ಅನಾಹುತಗಳಾಗುತ್ತೆ ಅನ್ನುವಂಥದ್ದನ್ನು ಈ ಥರ ವಿಷಯಗಳಿಂದ ನೋಡ್ರಿ, ಸ್ವಲ್ಪ ಅರ್ಥೈಸ್ಕೊಳ್ಳಿ, ಕಲೀರಿ ಅನ್ನೋದೇ ಎಲ್ಲರ ಆಶಯ. ಒಟ್ಟಾರೆಯಾಗಿ ಇದು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV. ನಮಸ್ಕಾರ.